ಶ್ರೋತೃಗಳಿಗೆ ಮತ್ತು ಸಾರ್ವಜನಿಕರಿಗೆ ನನ್ನ ಕಳಕಳಿಯ ವಿನಂತಿ ಏನು ಅಂತ ಹೇಳಿದರೆ, ಸ್ವಾಮಿ, ನಾವೊಂದು ಬೆಳಗಾವಿಯ ಜಿಲ್ಲೆಯ ಒಂದು ಸಣ್ಣ ರಾಯಬಾಗ್ ಅಂತನೋ ಅಥವಾ ಇಲ್ಲ ನಾವು ಸಂಕೇಶ್ವರ ಅಂತ ಯಾವುದೋ ಒಂದು ತಾಲೂಕಿನ ನ್ಯಾಯಾಲಯದಲ್ಲಿ ಒಂದು ನ್ಯಾಯನ ಹೂಡಿದರೆ, ಒಂದು ಸಿವಿಲ್ ನ್ಯಾಯ, ಅದರ ನಂತರ ಯಾರ ಪರವಾಗಿಯೇ ಬಂದರೂ ಒಂದು ಸ್ವತಂತ್ರ ವ್ಯಕ್ತಿ, ನೊಂದಂಥ ವ್ಯಕ್ತಿ ಅದರ ವಿರುದ್ಧ ಮೇಲ್ಮನವಿ ಸಲ್ಲಿಸ್ತಾ ಹಿರಿಯ ಶ್ರೇಣಿ ನ್ಯಾಯಾಲಯ, ಆನಂತರ ಜಿಲ್ಲಾ ನ್ಯಾಯಾಲಯ, ಆನಂತರ ಗೌರವಾನ್ವಿತ ಕರ್ನಾಟಕದ ಉಚ್ಚ ನ್ಯಾಯಾಲಯ, ಆ ನಂತರ ಅದರ ಅನುಕೂಲತೆಗಳು, ಹಣಕಾಸಿನ ಅವರ ಒಂದು ಸಾಮರ್ಥ್ಯ ನೋಡಿಕೊಂಡು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯವರೆಗೂ ಅದನ್ನು ತೊಗೊಂಡು ಹೋಗ್ತಾರೆ.
ಹ್ಞೂ ಹೌದು. ಹ್ಞೂ
ಕೊನೆ ಅನ್ನೋದು ಸಿಗೋದಿಲ್ಲ.
ನಿಜ ಸರ್.
ನಮ್ಮಲ್ಲಿ ಹೇಗಿರುತ್ತೆ ಅಂತ ಹೇಳಿದರೆ, ಒಂದು ಸಾರಿ ನಾವು ಐತೀರ್ಪು ಅಂತ ಬರೆದ್ರೆ, ಅವಾರ್ಡ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಮೇಲ್ಮನವಿ ಅಂತ ಇಲ್ಲ, ಅದು ಅಂತಿಮ, ಅದು ಉಭಯ ಪಕ್ಷಗಳ ಮೇಲೆ ಬಂಧನಕಾರಿಯಾಗಿರುತ್ತೆ, ಅದನ್ನು ಎಲ್ಲೂ ಪ್ರಶ್ನಿಸುವಂತಿಲ್ಲ. ಆದರೆ ನೊಂದಂಥ ವ್ಯಕ್ತಿಗಳು ಇದರಿಂದ ಹೇಗೆ ಸರ್ ಮಾಡಿ ಐತೀರ್ಪಿನಲ್ಲಿ ನಮಗೆ ಸಮಾಧಾನ ಇಲ್ಲ ಅಂತಂದರೆ ರಿಟ್ ಅರ್ಜಿ ಮೂಲಕ ಮಾನ್ಯ ಉಚ್ಚ ನ್ಯಾಯಾಲಯಗಳಿಗೆ ಮೊರೆ ಹೋಗ್ಬೋದು ಅಂತಿದೆ. ಅಷ್ಟು ಬಿಟ್ಟರೆ ಯಾವುದೇ ಮೇಲ್ಮನವಿ ಅಂದರೆ ಅಪೀಲ್ ಸಲ್ಲಿಸುವ ಹಾಗಿಲ್ಲ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿ, ನಮ್ಮಿಂದ ಹೊರಡಿಸ್ತಕ್ಕಂಥ ಏನೊಂದು ಐತೀರ್ಪು ಇದೆಯಲ್ಲ, ಅವಾರ್ಡು, ಅದು ಯಾವುದೇ ಸಿವಿಲ್ ನ್ಯಾಯಾಲಯ ಒಂದು ಡಿಗ್ರಿ ಏನು ಪಾಸ್ ಮಾಡಿದರೆ ಅದರ ಪರಿಣಾಮ ಇರುತ್ತೋ ಅದೇ ರೀತಿ ಪರಿಣಾಮ ಇರುತ್ತೆ. ಅದು ಉಭಯ ಪಕ್ಷಗಾರರ ಮೇಲೆ ಬಂಧನಕಾರಿಯಾಗಿರುತ್ತೆ.
ಹ್ಞೂ
ಅದನ್ನು ತಗೊಂಡು ಹೋಗಿ ನಮ್ಮ ಖಾಯಂ ಜನತಾ ನ್ಯಾಯಾಲಯದ ಒಂದು ಐತೀರ್ಪು ಏನಿರುತ್ತೆ ಅದನ್ನು ಹೊರಡಿಸಿದ ತಕ್ಷಣ ನಾವು ಉಚಿತವಾಗಿ ಉಭಯ ಪಕ್ಷಗಾರರಿಗೆ ಅದರ ಪ್ರತಿಯನ್ನು ಕೊಡ್ತೇವೆ. ಅದನ್ನು ತೊಗೊಂಡು ಹೋಗಿ ಅವರು ಬ್ಯಾಂಕ್ನವರೇ ಇರ್ಬೋದು, ಆಮೇಲೆ ಸಾರ್ವಜನಿಕ ಜನರೇ ಇರ್ಬೋದು, ಯಾರ ಪರವಾಗಿ ಇದು ಒಂದು ಐತೀರ್ಪಿನಲ್ಲಿ ಒಂದು ನ್ಯಾಯ ನೀಡಲಾಗಿದೆ, ತೀರ್ಪು ನೀಡಲಾಗಿದೆ, ಅದನ್ನು ಹೋಗಿ ಸಂಬಂಧಪಟ್ಟಂಥ ಆ ತಾಲೂಕಿನ ಕೋರ್ಟ್ಗಳಲ್ಲಿ ಅಮಲ್ ಜಾರಿಗಾಗಿ ಹಾಕ್ಕೊಳ್ಬೋದು. ಅಂದರೆ ಎಕ್ಸಿಕ್ಯೂಷನ್, ಇದ್ರ ಮೇಲಿಂದ ನನಗೆ ಪರಿಹಾರನ ಕೊಡಿಸಿಕೊಡಿ ಅಂತ ಕೇಳ್ಬೋದು. ಅಂತ ಒಂದು ಬಹಳ ಶಕ್ತಿಶಾಲಿಯಾದಂಥ, ಮಹತ್ವಪೂರ್ಣವಾದಂಥ ಮತ್ತು ಈ ಒಂದು ವಿವಾದಕ್ಕೆ ಕೊನೆ ಹಾಡುವಂಥ, ಮೇಲ್ಮನವಿ ಇಲ್ಲದಂಥ ಒಂದು ಐತೀರ್ಪು ನಮ್ಮ ಖಾಯಂ ಜನತಾ ನ್ಯಾಯಾಲಯವು ಹೊರಡಿಸಬಹುದಾಗಿದೆ.
ನಿಜ ಸರ್. ಇಲ್ಲಿ ಕಾಯಂ ಜನತಾ ನ್ಯಾಯಾಲಯದ ಎಲ್ಲ ಸೇವೆಗಳ ಬಗ್ಗೆ ತಿಳಿಸಿದರೆ ಆ್ಯಂಡ್ ಬಹಳ ಮುಖ್ಯವಾಗಿ ಸಾರ್ವಜನಿಕರ ಎಲ್ಲ ರೀತಿಯ ಸಮಸ್ಯೆಗಳು, ಪ್ರಾಬ್ಲಮ್ಸ್ಗಳನ್ನು, ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಬ್ಲಮ್ಸ್ಗಳನ್ನು ತಿಳಿಸಿದ್ರಿ. ಎನಿ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸಸ್ ಒಂದೇನಾದರೂ ಹಂಚ್ಕೋಬೋದಾ, ಘಟನೆ ಯಾವ್ದಾದ್ರು?
ತಮ್ಮ ಗಮನಕ್ಕೆ ತರೋದಾದರೆ ಈಗ ಇದ್ದಂಥ ಪ್ರಕರಣನ ಬಿಟ್ಬಿಡೋಣ.
ಖಂಡಿತ.
ಈಗ ನಾವು ಬಂದ ನಂತರ ಬಗೆಹರಿಸಿದಂತಹ ಮತ್ತು ನಮ್ಮ ಮೂರೂ ಜನರಿಗೂ ಮನಸ್ಸಿಗೆ ಸಮಾಧಾನ ನೀಡಿದಂತಹ ಬಹಳಷ್ಟು ಪ್ರಕರಣಗಳು ನಮ್ಮಲ್ಲಿವೆ. ವಿದ್ಯುತ್ ಶಕ್ತಿ ಅವಘಡದಲ್ಲಿ ಪ್ರಾಣ ಕಳೆದುಕೊಂಡಂಥ ರೈತರಿಗೆ ಅವರ ವಯಸ್ಸು, ಅವರು ಯಾವ ವರ್ಷದಲ್ಲಿ ಘಟನೆ ನಡೀತು, ಅವರಿಗೆ ಅವಲಂಬಿತರು ಎಷ್ಟಿದ್ದಾರೆ ಅಂತ ತಿಳ್ಕೊಂಡು ಒಂದು 5 ಲಕ್ಷದಿಂದ 21, 25 ಲಕ್ಷವರೆಗೂ ನಾವು ಪರಿಹಾರವನ್ನು ನೀಡುವಂತೆ ಆದೇಶ ನೀಡಿದ್ದೇವೆ. ಆ ತೀರ್ಪಿನ ಒಂದು ಆದೇಶನ ಒಪ್ಪಿಕೊಂಡು ನಮ್ಮ ಹೆಸ್ಕಾಮ್ನವರು ಅದನ್ನು ಹಣನ ಭರ್ತಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಕುಟುಂಬಗಳಿಗೆ ಅದು ದೊರಕಿದೆ ಒಂದು. ಎರಡನೇದು, ಇನ್ನು ಕಬ್ಬು ಬೆಳೆಗಾರರ ಸಮಸ್ಯೆಗಳ ಪೈಕಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮುಂದೆ ಪ್ರಕರಣ ದಾಖಲಾಗ್ತಾ ಇರೋದು ವಿದ್ಯುತ್ ಅವಘಡಗಳಿಂದ ಅವ್ರ ಬೆಳೆಗಳು ಸುಟ್ಟೋಗಿರ್ತವೆ. ಹಾಗೆ ಬೆಳೆಗಳು ಸುಟ್ಟೋದಾಗ ಅವರಿಗೆ ಒಂದು ಎಕರೆಗೆ ಎಷ್ಟು ಟನ್ ಇಳುವರಿ ಬರುತ್ತೆ, ಮತ್ತು ಆ ಹತ್ತಿರದ ಸಕ್ಕರೆ ಕಾರ್ಖಾನೆಯವರು ಆ ವರ್ಷ ಅವ್ರಿಗೇನು ಒಂದು ಟನ್ನಿಗೆ ದರ ನಿಗದಿ ಮಾಡಿರ್ತಾರೆ ಅದನ್ನು ಗಮನಿಸಿಕೊಂಡು ಅವರಿಗೆ ಆ ಒಂದು ಕಾನೂನು ಅಂದರೆ ಲೀಗಲ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತೀವಿ, ಅಂದರೆ ಅದು ಖರ್ಚು ವೆಚ್ಚ ಕೋರ್ಟಿಗೆ ನಮ್ಮ ನ್ಯಾಯಾಲಯಕ್ಕೆ ಬಂದು ಹೋಗಿದ್ದಾರೆ ಅಂತ ಸೇರಿಸ್ಕೊಂಡು ಅವನ್ನ ಲೆಕ್ಕ ಹಾಕಿ ಒಂದು ಸಂಪೂರ್ಣವಾಗಿ ಒಂದು ಅಕ್ಯುರೇಟ್ ನಮಗೆ ಫಿಗರ್ ಸಿಗದೇ ಹೋದರೆ ಒಂದು ಎಕರೆಗೆ ಒಂದು 40 ಟನ್ ಈ ರೈತ ಬೆಳಿತಾನೆ ಅಂತ ತಿಳ್ಕೊಂಡ್ರು.
ಹ್ಞೂ ಹ್ಞೂ
ಒಬ್ರು ಹೇಳ್ತಾರೆ 80 ಟನ್ ಬೆಳಿತೀವಿ ಸರ್ ಅಂತಾರೆ, ಒಬ್ರು ಹೇಳ್ತಾರೆ 20 ಟನ್ ಬೆಳೆಯೋಕ್ಕಾಗತ್ತೆ ಸರ್, ಅಲ್ಲಿ ನೀರಿನ ಅನುಕೂಲ ಇಲ್ಲ ಅಂತಾರೆ. ಅದನ್ನು ನೋಡಿಕೊಂಡು ಅದು ಒಂದು ಎವರೇಜ್ ನೋಡಿಕೊಂಡು ಅದರದ್ದು ಒಂದು ಹಣನ ಅವರಿಗೆ ಮತ್ತು ಪರಿಹಾರ ರೂಪದಲ್ಲಿ ಕೊಡಿಸಿದ್ದೇವೆ. ಅವ್ರು ಯಾರ್ಯಾರಿಗೆ ಈ ಸ್ಪ್ರಿಂಕ್ಲರ್ ಸುಟ್ಟೋಗಿವೆ, ಮೋಟ್ರ್ಗಳು ಸುಟ್ಟೋಗಿವೆ, ಆಮೇಲೆ ಕೆಲವು ಜನರು ಅದ್ರಲ್ಲಿ ಇಟ್ಟಿರುವಂಥ ಕೆಲವು ವ್ಯಾಲ್ಯೂಯಬಲ್ ಥಿಂಗ್ಸು, ಮರಗಳು ಅವೆಲ್ಲ ಕಳ್ಕೊಂಡಿದ್ದಾರೆ, ಅವ್ರಿಗೆಲ್ಲ ನಾವು ಪರಿಹಾರ ನೀಡಿದ್ದೇವೆ.
ಹೌದು
ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ವೈದ್ಯಕೀಯ ಅಂದರೆ ಮೆಡಿಕಲ್ ನೆಗ್ಲಿಜೆನ್ಸ್ ಅಂತೇನು ಹೇಳ್ತೀವಿ, ಆ ನಿಟ್ಟಿನಲ್ಲಿ ನಮ್ಮ ಖಾಯಂ ಜನತಾ ನ್ಯಾಯಾಲಯಕ್ಕೆ ಪ್ರಕರಣಗಳು ಬರ್ತಾ ಇವೆ.
ಹೌದು ಹೌದು
ಹಾಗಾದಾಗ ನಾನು ಕೇಳ್ಕೊಳ್ಳೋದಿಷ್ಟೇ, ತಮ್ಮ ಯಾವುದಾದ್ರೊಬ್ಬ ಸಂಬಂಧಿಕರಿಗೆ ಅಥವಾ ತಮ್ಮ ಬೇಕಾದವರಿಗೆ ಆಸ್ಪತ್ರೆಗಳಲ್ಲಿ ತಾವು ಅವ್ರನ್ನ ಸೇರಿಸಿದಾಗ ಅದು ನಿರ್ಲಕ್ಷ್ಯತೆಯಿಂದ, ವೈದ್ಯರ ನಿರ್ಲಕ್ಷ್ಯತೆಯಿಂದ ಸಾವಾಗಿದೆ, ಅವ್ರಿಗೆ ತೊಂದರೆ ಆಗಿದೆ ಅಂತ ನೀವು ಹಾಗೆ ಬೇರೆ ಹೀಗೆ ಬಾಯಿ ಮುಖೇನ ಹೇಳ್ಕೊಂಡು ಹೋದರೆ ನಮ್ಮ ಗಮನಕ್ಕೆ ಅದು ಅಷ್ಟಾಗೋದಿಲ್ಲ.
ಹ್ಞೂ ಹ್ಞೂ ಹೌದು ಸರ್.
ನಾವು ಏನನ್ನು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳಿದರೆ ಆ ವ್ಯಕ್ತಿಯ ಸಾವಿಗೂ ಅವರು ನೀಡಿದಂಥ ಒಂದು ಏನು ಟ್ರೀಟ್ಮೆಂಟ್ ಏನು ಹೇಳ್ತೀವಿ, ಉಪಚಾರ, ಅದನ್ನು ಎರಡರ ನಡುವೆ ಸಂಬಂಧ ಇರುತ್ತೆ. ಆ ನಂತರ ವೈದ್ಯರ ನಿರ್ಲಕ್ಷ್ಯತನದಿಂದ ಈ ಸಾವಾಗಿದೆ ಅನ್ನೋದಕ್ಕೆ ನಾವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆಯಾ, ಮರಣೋತ್ತರ ಪರೀಕ್ಷೆ ಏನು ಹೇಳುತ್ತೆ ಅಂತ ಹೇಳ್ತೀವಿ.
ಹೌದು ಸರ್.
ಅದಕ್ಕೆ ತಕ್ಕಂತೆ ನೊಂದಂಥ ವ್ಯಕ್ತಿ ತಕ್ಷಣಕ್ಕೆ ಹೋಗಿ ಪೊಲೀಸ್ ಠಾಣೆಗೆ ಏನಾದರೂ ಸಂಬಂಧಪಟ್ಟಂಥ ಸಂಸ್ಥೆಯ ಮೇಲೆ ಅಥವಾ ವೈದ್ಯರ ವಿರುದ್ಧ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದಾರಾ ಅಂತ ನೋಡ್ತೀವಿ. ಅದಕ್ಕೆ ಒಂದಕ್ಕೊಂದು ತಾಳೆ ಆಗಬೇಕು ಅಂತ ಇರುತ್ತೆ. ತಮ್ಮ ಗಮನಕ್ಕೆ ತರಬೇಕಂತ ಇಷ್ಟಪಡೋದಾದರೆ ಈ ನಾಯಿ ಕಡಿತದಿಂದ ಮರಣ ಆಗಿದೆ ಅಂತ ಪ್ರಕರಣಗಳು ಬರ್ತಾ ಇವೆ.
ಹೌದು.
ಈ ಬೀದಿ ನಾಯಿಗಳ ಏನೋ ಉಪಟಳ ಕಾಟ ತಪ್ಪಿಸ್ಬೇಕಾಗಿರೋದು ಲೋಕಲ್ ಸೆಲ್ಫ್ ಗೌರ್ಮೆಂಟ್ಸ್ ಅಂತ ಹೇಳ್ತೀವಿ. ನಮ್ಮಲ್ಲಿ ಆದರೆ ಬೆಳಗಾವಿ ಕಾರ್ಪೊರೇಷನ್ನು, ಗ್ರಾಮಗಳ ಲೆವೆಲ್ ಆದರೆ ಪಂಚಾಯತಿಯವ್ರ ಜವಾಬ್ದಾರಿ.
ಹ್ಞೂ ಹ್ಞೂ
ಅವುಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆದಾಗ ನಾಯಿ ಕಡಿತಕ್ಕೆ ತಕ್ಷಣ ಚಿಕಿತ್ಸೆ ನೀವು ತೊಗೊಳ್ಬೇಕು. ನೀವು ನಾಯಿ ಕಡಿತ ಆದಮೇಲೆ, ನಾಯಿ ಕಡಿತ ಆದ ನಂತರ 5 ತಿಂಗಳು 6 ತಿಂಗಳು ಬಿಟ್ಟು ಚಿಕಿತ್ಸೆಗೆ ಹೋದರೆ ನ್ಯಾಚುರಲಿ ರೇಬಿಸ್ ಶುರು ಆಗಿಬಿಡುತ್ತೆ.
ರೇಬಿಸ್. ಹೌದು.
ಆವಾಗ ನಮ್ಮ ಪರಿಹಾರ ಕೊಡ್ಸೋಕ್ಕೂ ಕಷ್ಟ ಆಗುತ್ತೆ.
ಎಸ್.
ತಕ್ಷಣ ತಾವು ಅದಕ್ಕೆ ಮೊದಲು ನಿಮ್ಮ ಆರೋಗ್ಯ ಕಾಯ್ಪಡ್ಕೊಳ್ಳಿ, ತಕ್ಷಣಕ್ಕೆ ಹೋಗಿ ಇಂಥದ್ರಲ್ಲಿ ಪರಿಹಾರ ಕೊಡಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆನಂತರ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರೂ ಗಮನಕ್ಕೆ ಒಂದು ಸಮಾಧಾನಕರವಾಗಿ ಬಂದದ್ದು ಅಂತ ಹೇಳಿದರೆ ವಿಷಯ, ಖಾಸಗಿ ಸಂಸ್ಥೆಯಿಂದ, ಹಣಕಾಸಿನ ಸಂಸ್ಥೆಯಿಂದ ಸಾಲ ತೊಗೊಂಡಿದ್ರು.
ಹ್ಞೂ ಹ್ಞೂ
ಅವರಿಗೆ ಈ ಕೋವಿಡ್ ಸಂದರ್ಭದಲ್ಲಿ ಯಾವುದೇ ವ್ಯವಹಾರ ನಡೆದಿದ್ದು ಕಟ್ಟೋಕ್ಕಾಗಿರಲಿಲ್ಲ. ಅವ್ರ ಮನೆ ಹರಾಜಿಗೆ ಬಂದಿತ್ತು. ಆ ಹರಾಜಿಗೆ ಬಂದಂಥ ನಮ್ಮ ಇದು ಬಂದಾಗ ಸಂದರ್ಭದಲ್ಲಿ ದಂಪತಿಗಳಿಬ್ಬರು ಬಂದು ನಮ್ಮ ಮುಂದೆ ಕಣ್ಣೀರಿಟ್ಟರು. ಆವಾಗ 12 ಲಕ್ಷ ರೂಪಾಯಿದನ್ನು ಹತ್ತತ್ರ ಒಂದು 9 ಲಕ್ಷ, 9.5 ಲಕ್ಷ ರೂಪಾಯಿ ಹತ್ತತ್ರ ತಗೊಂಡು ಬರೋಂಗೆ ಮಾಡಿ, ಆಮೇಲೆ ಅವ್ರಿಗೊಂದು 3 ತಿಂಗಳ ಅವಕಾಶ ಕೊಟ್ಟು, ಅವ್ರು ಈ ಮುಂಚೆ ಪಿಗ್ಮಿ ಮುಖಾಂತರ ಏನು ಸಂಸ್ಥೆ ಕಟ್ಟಿದ್ರು ಆ ಹಣನ ಅದರಲ್ಲಿ ಜಮಾ ಮಾಡ್ಕೊಳ್ಳೋಕೆ ಹೇಳಿ, ಒಂದು 4 ತಿಂಗಳವರೆಗೂ ಈ ಸದರಿ ಮನೇನ ಮಾರಾಟ ಮಾಡಬಾರ್ದು, ಹರಾಜು ಹಾಕಬಾರ್ದು ಅಂತ ಅವರಿಗೆ ಸ್ಟೇನ ನೀಡಿ ಆದೇಶ ಮಾಡಿ ಅವ್ರಿಗೆ ಆಸ್ತಿ ಉಳಿಸ್ಕೊಟ್ವಿ. ಏನು ಹಣಕಾಸು ಸಂಸ್ಥೆಗಳಿಗೆ ಅವರಿಗೆ ಹಣ ಮರುಪಾವತಿ.